ನಮ್ಮ ದೇಹವನ್ನು ಡಿಟಾಕ್ಸಿಫೈ ಮಾಡುವ, ಅಂದ್ರೆ ನಮ್ಮ ದೇಹದಿಂದ ಎಲ್ಲಾ ವಿಷವಸ್ತುಗಳನ್ನು ಹೊರಹಾಕ್ತಕ್ಕಂಥ ಯೋಗ ಮುದ್ರೆ ನಿರ್ಮಲ ಮುದ್ರೆ ಅಥವಾ ಡಿಟಾಕ್ಸ್ ಮುದ್ರೆ ಅಂತ ಕೂಡ ಹೇಳ್ತೀವಿ. ಈ ಮುದ್ರೆ ಹೇಗೆ ಮಾಡಬೇಕು ಅಂದ್ರೆ, ಪೃಥ್ವಿ ತತ್ವ ಪ್ರತಿಪಾದಿಸ್ತಕ್ಕಂಥ ಉಂಗುರು ಬೆರಳಿನ ಬುಡದಲ್ಲಿ ಹೀಗೆ ಈ ಸ್ಥಳದಲ್ಲಿ ಉಂಗುರು ಬೆರಳು ಮತ್ತು ಮಧ್ಯದ ಬೆರಳಿನ ನಡುವೆ ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನಿಂದ ಒತ್ತಡ ಹಾಕಬೇಕು. ಇದು ನಿರ್ಮಲ ಮುದ್ರೆ ಆಗುತ್ತೆ. ಇದು ಎಷ್ಟೊಂದು ಅದ್ಭುತ ಮುದ್ರೆ ಅಂದ್ರೆ, ನಾವು ಉಪವಾಸ ಇದ್ದಾಗ ದಿನದಲ್ಲಿ 10-10 ನಿಮಿಷ 3ರಿಂದ 4 ಸಲ ಈ ಮುದ್ರೆ ಮಾಡಿದ್ರೆ ನಮ್ಮ ದೇಹ ಕಂಪ್ಲೀಟ್ ಡಿಟಾಕ್ಸಿಫೈ ಆಗುತ್ತೆ. ಅಷ್ಟೇ ಅಲ್ಲ, ಕ್ಯಾನ್ಸರ್ನಲ್ಲಿ ಕೀಮೋಥೆರಪಿ ಮಾಡಿಸ್ಕೊಂಡಾಗ ಇದರಿಂದ ಆಗುವ ಸೈಡ್ ಎಫೆಕ್ಟ್ಸ್ನಿಂದ ಉಳಿಸಲು ಈ ಮುದ್ರೆ ತುಂಬಾನೇ ಲಾಭಕಾರಿಯಾಗಿದೆ. ಯಾವುದೇ ರೀತಿಯ ಔಷಧಿಗಳಿಂದ ಅಥವಾ ವಿಷಯುಕ್ತ ಊಟದ ಎಫೆಕ್ಟ್ ಆದಾಗ ಈ ಮುದ್ರೆಯನ್ನು ತಕ್ಷಣ ಮಾಡಬೇಕು. ಅದೇ ರೀತಿ ನಾಯಿ, ಬೆಕ್ಕು, ಮಂಗ ಈ ಪ್ರಾಣಿಗಳು ಕಚ್ಚಿದಾಗ ಅಥವಾ ಯಾವುದೇ ರೀತಿಯ ವಿಷ ಸೇವನೆ ಆದಾಗ ತಕ್ಷಣ ಈ ಮುದ್ರೆ ಮಾಡಬೇಕು. ನಿರ್ಮಲ ಮುದ್ರೆಯ ಜೊತೆಗೆ ಅಪಾನ ಮುದ್ರೆ ಕೂಡ ಮಾಡಿದ್ರೆ ನಮ್ಮ ದೇಹದಿಂದ ಎಲ್ಲಾ ವಿಜಾತೀಯ ತತ್ವಗಳು ಹೊರ ಹೋಗುತ್ತವೆ ಮತ್ತು ನಮ್ಮ ದೇಹ ರೋಗಮುಕ್ತ ಆಗುತ್ತದೆ. ಅಷ್ಟೇ ಅಲ್ಲ, ಈ ನಿರ್ಮಲ ಮುದ್ರೆಯಿಂದ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲಾ ನಕಾರಾತ್ಮಕ ಭಾವನೆಗಳು, ನಮ್ಮ ನೆಗೆಟಿವ್ ಫೀಲಿಂಗ್ಸ್ ದೂರ ಹೋಗುತ್ತವೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.